ಹಾಯ್ ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ neenadena ಸೀರಿಯಲ್ನ ಇವತ್ತಿನ ಸಂಚಿಕೆ ಅಂದರೆ ಗುರುವಾರದ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಮೊದಲಿಗೆ ವಿಕ್ರಮು ವಿಶ್ವ ಮನೆ ಹತ್ರ ಬಂದುಬಿಟ್ಟು ನೋಡ್ತಾನೆ. ಯಾರೂ ಇಲ್ಲದನ್ನ ನೋಡಿಬಿಟ್ಟು ಮನೆ ಹತ್ರ ಹೋಗ್ಬಿಟ್ಟು ಮನೆ ಬಾಗಿಲು ತಟ್ಟಲಿಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಅಷ್ಟರಲ್ಲಿ ಆ ವೀರು ಅಲ್ಲಿಗೆ ಬರ್ತಾನೆ. ವೀರು ಬಂದುಬಿಟ್ಟು ಎಂತ ಮಾಡ್ತಾ ಇದೆಯಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ವಿಕ್ರಮ್ನ ಕೇಳ್ತಾನೆ. ಆಗ ವಿಕ್ರಮ್, ನೀನೇ ತಾನೇ ಹೇಳಿದ್ದು ಅವಳು ಇಲ್ಲಿಗೆ ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾನೆ. ಆಗ ವೀರು, ನೀನು ಬರೋಕ್ಕೆ ಮುಂಚೆನೇ ಅವಳು ಹೋಗಾಯ್ತಲ್ಲ ಅಂತ ಹೇಳ್ತಾನೆ. ಸರಿ ಬಿಡು, ನಾನು ಇಲ್ಲೇ ಕಾಯ್ತೀನಿ ಅಂತ ಅಂದ್ಬಿಟ್ಟು ಬಾಗ್ಲ ಹತ್ರ ಕೂತ್ಕೊಳ್ತಾನೆ. ಆಗ ವೀರು, ಏ ವಿಕ್ರಮ್, ಇದು ಪೊಲೀಸರು ಮನೆ, ಯಾರು ಇಲ್ದಲೇ ಇರೋ ಸಮಯದಲ್ಲಿ ಇಲ್ಲಿ ಬರೋದು ತಪ್ಪಾಗುತ್ತೆ. ಅಷ್ಟಕ್ಕೂ ನೀನು ಅವಳನ್ನ ಮೀಟ್ ಮಾಡಬೇಕು ಅಂದರೆ ಮನೆ ಹತ್ರ ಹೋಗು ಅಥವಾ ಅಂಗಡಿ ಹತ್ರ ಹೋಗು ಅಂತ ಹೇಳ್ಬಿಟ್ಟು ಹೇಳಿ ಅವನನ್ನ ಅಲ್ಲಿಂದ ಹೇಳಿ ಕಳಿಸ್ಕೊಡ್ತಾನೆ. ನೆಕ್ಸ್ಟು ವೀರು ಹಾಗೆ ವಿಕ್ರಮ್ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂತಾಳೆ ವಿಶ್ವನ್ ತಾಯಿ. ವಿಶ್ವನ್ ತಾಯಿ ಕೇಳಿಸ್ಕೊಂಡು ಯಾರೋ ಮಾತಾಡ್ದಂಗೆ ಆಗ್ತಿದೆಯಲ್ಲ, ಸರಿ ನೋಡೋಣ ಯಾರು ಅಂತ ಹೇಳ್ಬಿಟ್ಟು ಬಾಗ್ಲು ತೆಗೆದು ಹೊರಗಡೆ ಬರ್ತಾಳೆ. ಹೊರಗಡೆ ಬಂದಾಗ ಅಲ್ಲಿ ವೀರು ನಿಂತಿರ್ತಾನೆ. ಆಗ ಯಾರಪ್ಪ ನೀವೆಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ವೀರು ಹಿಂತಿರುಗಿ ನೋಡ್ತಾನೆ. ಹಿಂತಿರುಗಿ ನೋಡಿದ ತಕ್ಷಣ ವೀರುಗೆ ಶಾಕ್ ಆಗುತ್ತೆ. ಯಾಕೆ ಅಂತಂದರೆ ವಿಶ್ವನ್ ತಾಯಿನೇ ನನ್ನ ತಾಯಿ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಆಗ ವೀರು, ಅದು ನನ್ನ ಹೆಸರು ಸುಂದರ್ ಅಂತ ಹೇಳಿ ನಾನು ಸಾಹೇಬ್ರು ನೋಡೋಕ್ಕೆ ಬಂದಿದ್ದೆ ಅಂತ ಹೇಳ್ತಾನೆ. ಸಾಹೇಬ್ರು ನೋಡಬೇಕು ಅಂತಂದರೆ ನೀವು ಸ್ಟೇಷನ್ ಹತ್ರ ಹೋಗ್ಬೇಕಲ್ವ, ಇಲ್ಲಿ ಮನೆ ಹತ್ರ ಬಂದರೆ ಅಂತ ಹೇಳಿದ್ರೆ ಸರಿ ಆಯಿತು ನಾನು ಅಲ್ಲೇ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವನು ಹೊರಟೋಗ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ವಿಶ್ವ ವೇದನ ಕರ್ಕೊಂಡು ಮನೆ ಹತ್ರ ಬರ್ತಾನೆ. ಆಗ ವೇದ, ನಿಮಗೆ ನನ್ನಿಂದ ತುಂಬ ತೊಂದರೆ ಆಯಿತು ಅನಿಸುತ್ತೆ, ಸಾರಿ ಅಂತ ಹೇಳ್ತಾಳೆ. ಇದರಲ್ಲಿ ತೊಂದರೆ ಏನಿದೆ, ಏನಿಲ್ಲ ಪರವಾಗಿಲ್ಲ ಅಂತ ಹೇಳ್ತಾನೆ. ಅಷ್ಟರೊಳಗಡೆ ವೇದನ್ ತಂದೆ ಬರ್ತಾರೆ. ಬಂದು ನಮಸ್ಕಾರ ಸರ್, ಒಳಗಡೆ ಬನ್ನಿ ಅಂತ ಹೇಳಿದಾಗ ವಿಶ್ವ, ಇಲ್ಲ ಸರ್ ನನಗೆ ಕೆಲಸ ಇದೆ, ಹೊರಡಬೇಕು ಅಂತ ಹೇಳ್ತಾನೆ. ಅಂದಾಗೆ ವೇದ ಅವರೇ, ವಿಕ್ರಮಿಂದ ಅಂಗಡಿನಲ್ಲಿ ಏನೋ ಗಲಾಟೆ ಆಯಿತು ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಹೇಳಿ ಅಂತ ಹೇಳ್ತಾನೆ. ಆಗ ವೇದ, ಏನಿಲ್ಲ ಬಿಡಿ ಅದು ಅಂತ ಹೇಳ್ತಾಳೆ. ಆದರೂ ಕೂಡ ಅವನು ಫೋರ್ಸ್ ಮಾಡಿ ಕೇಳ್ತಾನೆ ವಿಶ್ವ, ಏನಾಯಿತು ಅಂತ ಹೇಳಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು, ಹೌದಾ ಮತ್ತೆ ಬಂದಿದ್ನ ಅವನು ಗಲಾಟೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ವೇದನ್ ತಂದೆ ಕೇಳ್ತಾರೆ. ಏನಾಯಿತು ಅಂತ ಸರಿಯಾಗಿ ಹೇಳಮ್ಮ ಅಂತ ಹೇಳಿದಾಗ ವೇದ ವಿಕ್ರಮ್ ಅಂಗಡಿಗೆ ಬಂದು ಯಾರಿಗೋ ಹೊಡೆದು ತೊಂದರೆ ಕೊಟ್ಟಿದ್ನೆಲ್ಲ ಹೇಳ್ತಾಳೆ. ನೆಕ್ಸ್ಟು ವಿಶ್ವ ಕೇಳ್ತಾನೆ, ಕಂಪ್ಲೇಂಟ್ ಕೊಡಿ ಅವನ ಬಗ್ಗೆ, ನಾನು ಅವನ್ನ ಅರೆಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವೇದ ಅದೆಲ್ಲ ಬೇಡ ಬಿಡಿ ಅಂತ ಹೇಳ್ತಾಳೆ. ಆಗ ವೇದನ್ ತಂದೆ, ಸರಿ ಇಲ್ಲ ನಾನು ಕಂಪ್ಲೇಂಟ್ ಕೊಡ್ತೀನಿ, ಅವ್ನಿಗೆ ಸರಿಯಾದ ಶಿಕ್ಷೆ ಕೊಡಿ, ಅಟ್ಲೀಸ್ಟ್ ಮೋಸ ಆಗಿರೋದ ದುಡ್ಡು ವಾಪಸ್ ಬರಲಿ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ವೈಷ್ಣವಿ, ನಾನು ಆ ಅಣ್ಣನ 2 ಸಲ ನೋಡಿರ್ಬೋದು ಅಷ್ಟೇ, ಆದರೆ ಎಷ್ಟು ಹತ್ರದವರು ಅಂತ ಫೀಲ್ ಆಗುತ್ತೆ ಗೊತ್ತಾ ಅಂತ ವಿಕ್ರಮ್ ಅವಳಿಗೆ ಹೆಲ್ಪ್ ಮಾಡಿದ್ನೆಲ್ಲ ಅವಳು ನೆನಪು ಮಾಡ್ಕೊತಾ ಇರ್ತಾಳೆ. ಈ ಊರು ನಂದು, ಅವ್ರು ನಮಗೆ ಬೇಕಾದವರು ಅಂತ ಅನಿಸುತ್ತೆ, ಅವರೇ ನನ್ನ ಅಣ್ಣ ಆಗಬೇಕು, ಆ ಅಣ್ಣ ಆಗಬೇಕಿತ್ತು ಅಮ್ಮ, ಹೋಗಿ ಹೋಗಿ ಪೊಲೀಸ್ನ ಅಣ್ಣನಾಗಿ ಮಾಡಿದ್ಯಾ. ಆಗ ವೈಶು ತಾಯಿ, ಇರಲಿ ಏನು ಮಾಡೋಕ್ಕಾಗುತ್ತೆ, ಕೆಲವು ಸತಿ ಇಂಥವ್ರು ಪರಿಚಯ ಆಗ್ತಾರೆ ಅಂತ ಹೇಳ್ತಾಳೆ. ಯಾವ ಪುಣ್ಯದ ಗಿದ್ದಿ ಹೆತ್ತ ಮಗನೋ ಏನೋ, ಅವ್ನು ಚೆನ್ನಾಗಿರಲಿ ಅಂತ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ವಿಕ್ರಮ್ ಹಾಗೆ ವೀರು ಚೆಸ್ ಆಡ್ತಾ ಇರ್ತಾರೆ. ಆಗ ವಿಕ್ರಮ್ ಆನೆನ ಹೊಡೆದು ಉರುಳಿಸ್ತಾನೆ. ಆಗ ಆನೆ ಹೋದ್ರೆ ಏನಾಯಿತು, ಕಂತ್ರಿ ಬರ್ತಾನೆ, ಅಲ್ಲಲ್ಲ ಮಂತ್ರಿ ಬರ್ತಾನೆ ನೋಡು ಅಂತ ಹೇಳ್ಬಿಟ್ಟು ವೀರು ಹೇಳ್ತಾನೆ. ಅಷ್ಟರಲ್ಲಿ ವಿಶ್ವ ಅಲ್ಲಿಗೆ ಬರ್ತಾನೆ. ಆಗ ವಿಕ್ರಮ್ ಹೇಳ್ತಾನೆ, ನೀನು ಹೇಳಿದ್ದು ಸರಿಯಾಗೇ ಇದೆ, ಮಂತ್ರಿ ಅಲ್ಲ ಕಂತ್ರಿನೇ ಬಂದಿರೋದು ಇಲ್ಲಿ ಅಂತ ಹೇಳ್ತಾನೆ. ಆಗ ವಿಶ್ವ, ಮಂತ್ರಿನೋ ಕಂತ್ರಿನೋ, ಆದರೆ ರಾಜನ ಹೊಡೆಯೋದಂತೂ ಕನ್ಫರ್ಮ್ ಅಂತ ಹೇಳ್ತಾನೆ. ಆಗ ವಿಕ್ರಮ್, ಸರಿ ಬಿಡು, ಎಷ್ಟೇ ಆದ್ರೂ ರಾಜ ಅಂತ ಒಪ್ಕೊಂಡಲ್ಲ ನನ್ನ ಅಂತ ಹೇಳ್ತಾನೆ. ಆಗ ವಿಶ್ವ ಏಯ್ ಅಂತ ಹೇಳ್ಬಿಟ್ಟು ವಿಕ್ರಮ್ ಕಾಲರ್ ಪಟ್ಟಿ ಹಿಡಿತಾನೆ. ಆಗ ನೀನು ಹಿಡ್ದಿರೋದು ಬರೀ ಕಾಲರಲ್ಲ, ಹೈ ಪವರ್ ವೋಲ್ಟೇಜು, ಬಿಡು ಅವನ್ನ ಅಂತ ಹೇಳ್ತಾನೆ. ಆಗ ಆಗ ವಿಶ್ವ ವೀರು ಬಾಯಿಯೊಳಗಡೆ ಗನ್ನಿಟ್ಟು, ಮಗನೇ ಒಂದೇ ಒಂದು ಬುಲೆಟ್, ರಕ್ತದ ಜೊತೆಗೆ ರಾತ್ರಿ ಕುಡ್ದಿರೋ ವಿಸ್ಕು ರಮ್ಮಿ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಆಗ ವಿಕ್ರಮ್ ವಿಶ್ವನ ಕೈಯಿಂದ ಗನ್ನ ಇಸ್ಕೊಂಡು, ಈ ಗನ್ನು ದೀಪಾವಳಿಗೂ ಕೂಡ ಯೂಸ್ ಆಗಲ್ಲ, ತಗೋ ಇಟ್ಕೋ ಸೇಫಾಗಿ ಅಂತ ಹೇಳ್ಬಿಟ್ಟು ಕೊಡ್ತಾನೆ. ಬಂದಿದ್ದ ವಿಷಯ ಏನು ಅಂತ ಹೇಳ್ಬಿಟ್ಟು ಕೇಳಿದಾಗ ವಿಶ್ವ ಹೇಳ್ತಾನೆ, ನಿನ್ನ ಅರೆಸ್ಟ್ ಮಾಡೋಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು, ವಾರೆಂಟ್ ಇದೆಯಾ ಅಂತ ಕೇಳಿದಾಗ ಹೌದು ಎಲ್ಲ ಇದೆ ಅಂತ ಹೇಳ್ತಾನೆ. ಸಾಕ್ಷಿಗೆ ನಿಮ್ಮ ಮನೆಯವ್ರನ್ನ ಕರೆಸ್ತೀಯ ಅಂತ ಹೇಳಿದ್ದೆಲ್ಲ, ಮನೆಯವ್ರನ್ನೇ ಕರೆಸ್ತೀನಿ ಬಾರೋ ಅಂತ ಹೇಳ್ಬಿಟ್ಟು ಕೊರಳ್ಪಟ್ಟಿ ಹಿಡ್ಕೊತಾನೆ. ಆಗ ವಿಕ್ರಮ್ ವಿಶ್ವನ ಮೂಗಿಗೆ ಸರಿಯಾಗಿ ಗುದ್ಬಿಡ್ತಾನೆ. ಆಗ ವಿಶ್ವ ಸ್ವಲ್ಪ ಚೇತರಿಸ್ಕೊಂಡು, ಡ್ಯೂಟಿ ಮೇಲೆ ಇರೋ ಪೊಲೀಸ್ ಇನ್ಸ್ಪೆಕ್ಟ್ರ್ ಮೇಲೆ ಕೈ ಮಾಡಿದ್ಯಾ ಅಂತಂದರೆ ಅರೆಸ್ಟ್ ಮಾಡೋಕ್ಕೆ ಯಾವುದೇ ರೀತಿ ವಾರೆಂಟ್ ಬೇಕಾಗಿಲ್ಲ, ನಡೆಯೋ ಅಂತ ಹೇಳ್ಬಿಟ್ಟು ವಿಕ್ರಮ್ನ ಹೇಳ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank.